ಈಶ್ವರ ಮಹಾರಾಜ ಕಿ, ಸಮರ್ಥ ಸದ್ಗುರು ಅಭಿನವ ಗುರುಲಿಂಗ ಜಂಗಮ್ ಮಹಾರಾಜ ಕಿ, ಸಮರ್ಥ ಸದ್ಗುರು ಬಾಬು ಸಾಹೇಬ್ ಮಹಾರಾಜ ಕಿ, ಸಮರ್ಥ ಸದ್ಗುರು ಗಿರಿಮಲ್ಲೇಶ್ವರ ಮಹಾರಾಜ ಕಿ, ಸಮರ್ಥ ಸದ್ಗುರು ಕಲ್ಮೇಶ್ವರ ಮಹಾರಾಜ ಕಿ, ಸಮರ್ಥ ಸದ್ಗುರು ರಾಯಲಿಂಗೇಶ್ವರ ಮಹಾರಾಜ ಕಿ, ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಜಿ ಕಿ, ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ, ವೀರಭದ್ರೇಶ್ವರ ಮಹಾರಾಜ ಕಿ, ಅನ್ನಪೂರ್ಣೇಶ್ವರಿ ಮಹಾಲಕ್ಷ್ಮೀ ದೇವಿ ಮಾತಾ ಕಿ. ಸಮಸ್ತ ಹಳ್ಳೂರ ಗ್ರಾಮದ ಎಲ್ಲ ನನ್ನ ಗುರುಬಂಧುಗಳಲ್ಲಿ, ತಾಯಂದಿರಲ್ಲಿ, ಶರಣರಲ್ಲಿ, ಶರಣೀಯರಲ್ಲಿ, ಅವರಿವರೆನ್ನದೇ ಮಾಧವಾನಂದ ಪ್ರಭುಜಿಯವರ ಸನ್ನಿಧಾನದಲ್ಲಿ ಕೂಡಿರತಕ್ಕಂಥ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತತ್ವಜ್ಞಾನಿಗಳಿಗೂ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ವ್ಯಾಪಿಸಿಕೊಂಡಿರತಕ್ಕಂಥ ಆತ್ಮ ಪರಮಾತ್ಮನಿಗೆ ನೂರೊಂದು ಬಾರಿ ಹಣೆ ಮಣಿದು, ಇವತ್ತಿನ ದಿವಸ ಶ್ರಾವಣ ಮಾಸದ 17ನೇ ದಿವಸದ ಕಾರ್ಯಕ್ರಮ. ನಮ್ಮ ಹೆಗ್ಗಾಣೆ ಸರ್ ಅವ್ರು ಹೇಳಿದರು, ಇದು 17ನೇ ದಿವಸದ ಕಾರ್ಯಕ್ರಮ ಅಂತ. ಆ ಕಡೆ ನಾವು ಲಕ್ಷ ಇಟ್ಟಿಲ್ಲ. ಸಂತರು, ನಾವು, ಗುರೂಜಿಯವರು ಸುಮ್ಮ ಪಾಳೆ ಬಂದ ತಕ್ಷಣ ವಡ ವಡ ಒದ್ರದು, ಎಷ್ಟು ದಿವಸ ಆಗೈತೆ ಅನ್ನೋದು ಗುರ್ತಿಲ್ಲ, ಇನ್ನು ಮುಂದೆ ಎಷ್ಟು ದಿವಸ ಹೋಗೋದೈತೆ ಅನ್ನೋದು ಗುರ್ತಿಲ್ಲ. ಒಟ್ಟು ಬಾ ಅನ್ನೋಣ ನಾವು ಬಂದೀವಿ, ಸಾಕಪ್ಪ ಅನ್ನೋಣ ಬಿಡೋದು, ಹೋಗ್ರಿಪ್ಪ ಆತನ ಹಿಂಗೆ ನಡ್ದದ. ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಇಲ್ಲಿವರೆಗೆ ನಮ್ಮ ಒಂದು ಜಂಗಮ ಸಮಾಜದಲ್ಲಿ ಜನ್ಮವೆತ್ತಿ ಬಂದಿರತಕ್ಕಂಥ ನಮ್ಮ ಗುರು ಸ್ವರೂಪಿಗಳು ಬಾಲಯ್ಯ ಸ್ವಾಮಿಗಳಿಗೆ ಅವರಿಗೂ ಕೂಡ ಪಾದ ಪದ್ಮಗಳಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಪಾಂಡುರಂಗನ ಪರಮ ಭಕ್ತರು ಸಂಸಾರದಲ್ಲಿದ್ದರೂ ಕೂಡ ಒಂದು ಪಾರಮಾರ್ಥ ದಾರಿಯಲ್ಲಿ ಒಂದು ಸಂಸಾರ ಸಾಗರವನ್ನು ಈಸಿ ಜಯಿಸಬೇಕೆಂದು ಆತುರತೆಯಿಂದ ಭಗವಂತನ ಮೇಲೆ ನಂಬಿಕೆಯನ್ನಿಟ್ಟಿರ್ತಕ್ಕಂಥ ಸಂತರಾಗಿರ್ತಕ್ಕಂಥ ನಮ್ಮ ದುಂಡಪ್ಪ ಅಣ್ಣವರಿಗೂ ಕೂಡ ಸಂತರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ, ಇವತ್ತಿನ ದಿವಸ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಒಂದು ಮಾತನ್ನು ಹೇಳ್ತಾನೆ.
12ನೇ ಶತಮಾನದಲ್ಲಿ ಅನ್ನ ಬಸವಣ್ಣ ಒಂದು ಮಾತನ್ನು ಏನು ಹೇಳಿದರು ಅಂತ ಕೇಳಿದ್ರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಇದಕ್ಕೆ ನನ್ನ ಮನವೇ ಸಾಕ್ಷಿ, ನಿಮ್ಮೆಲ್ಲರ ಪಾದೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಅನ್ನ ಬಸವಣ್ಣ ಹೇಳ್ದ. ಬಸವಣ್ಣವ್ರು ಹೇಳಿದರು, ನನಕ್ಕಿಂತ ಸಣ್ಣವರ ಯಾರಿಲ್ಲ, ಆ ಶಿವನ ಭಕ್ತರಿಗಿಂತ ದೊಡ್ಡವರ ಯಾರೂ ಇಲ್ಲ. ಇದಕ್ಕ ನನ್ನ ಮನಸ್ಸ ಸಾಕ್ಷಿ, ನಿಮ್ಮೆಲ್ಲರ ಪಾದೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳಿರ್ತಕ್ಕಂಥ ಮಾತ. ನಮ್ಮ ಇಂಚಿಗೇರಿ ಸಂಪ್ರದಾಯದ ಒಂದು ಪರಂಪರೆಯನ್ನು, ಕಥೆಯನ್ನು ನಮ್ಮ ಗುರುಬಂಧುಗಳು ಬಾಳಯ್ಯ ಸ್ವಾಮಿಗಳು ತಮ್ಮೆಲ್ಲರನ್ನು ಮನರಂಜಿಸಿ ಹೇಳಿದ್ದಾರೆ. ಆದರೂ ಇವತ್ತಿನ ದಿವಸ ಬಸವಣ್ಣವರ ಬದ್ದಲ ಇವತ್ತ ಒಂದು ವಚನವನ್ನು ಪ್ರಾರಂಭ ಮಾಡೀವಿ. ಅದೇ ಕಥಾಭಾಗವನ್ನು ತಮ್ಮ ಮುಂದೆ ನನಗೆ ಯಥಾಮತಿಗೆ ನೆಲಕಿದಟ್ಟ ಹೇಳಾಕ ಇಷ್ಟಪಡ್ತಾ ಇದ್ದೀವಿ. ಕೈಲಾಸದೊಳಗ ಒಂದಾನ ಒಂದು ದಿವಸ ಪಾರ್ವತಿ ಪರಮೇಶ್ವರ ಪಗಡಿ ಆಟ ಹೂಡಿದ್ರು. ಪಗಡಿ ಆಟವನ್ನು ಹೂಡಿದಂಥ ಪ್ರಸಂಗದೊಳಗ ಪರಮಾತ್ಮನಿಗೂ ಕೂಡ ಯಾರಿಗೂ ಬಿಟ್ಟಿಲ್ರಿ ಇದು. ದೇವತೆಗಳಿಗೆ ಬಿಟ್ಟಿಲ್ಲ, ದಾನವರಿಗೆ ಬಿಟ್ಟಿಲ್ಲ, ಅವ್ವಗಳಿಗೆ ಬಿಟ್ಟಿಲ್ಲ, ಈ ಅಪ್ಪಗಳಿಗೆ ಬಿಟ್ಟಿಲ್ಲ, ಅಣ್ಣಗಳಿಗೆ ಬಿಟ್ಟಿಲ್ಲ, ತಮ್ಮಗಳಿಗೆ ಬಿಟ್ಟಿಲ್ಲ. ಇದು ಹೆಂಗದಪ್ಪ ಅಂತ ಕೇಳಿದ್ರೆ, ಹೊತ್ತು ಏರಿ ಬರೋ ಮುಂದೆ ಮಾಡಿ ಹೆಂಗೆ ಮರಿ ಹಾಕ್ತದನೋ, ಮಾಡಿ ಹೆಂಗೆ ಮರಿ ಹಾಕ್ತದನೋ ಸೂರ್ಯನಿಗೆ, ಹಂಗೆ ನಾವು ಎಷ್ಟು ಜ್ಞಾನಿಗಳು ಅದೀವಿ ಅಂತಂದ್ರೆ ಅಜ್ಞಾನ ಅನ್ನುವಂಥ ಮೋಡ ಒಂದೊಂದು ಸಾರಿ ಬಂದು ಮುಸುಕು ಹಾಕಿಬಿಡ್ತೈತಿ. ಪರಮಾತ್ಮನಿಗೆ ಸ್ವಲ್ಪ ಮೋಡ ಕಮದು ಬಿಡ್ತು. ನಾನೇ ಶ್ರೇಷ್ಠ, ನನಕ್ಕಿಂತಲೂ ಯಾರೂ ಇಲ್ಲ, ನಾನೇ ಈ ಜಗತ್ತವನ್ನು ಆಳುವಂಥವ ಅಂತ ಸೂಕ್ಷ್ಮ ಬಂತು. ಅವಾಗ ಇದು ನಾ ನಿನ್ನಿನ ದಿವಸ ಹೇಳೀನಿ, ಜಗತ್ತ ತೊಟ್ಟಿಲ ತೂಗುವಂಥ ಕೈಯ ಜಗತ್ತವನ್ನು ತೂಗಬಲ್ಲದು. ತಾಯಿ ಪಾರ್ವತಿಗೆ ಗುರ್ತಾಯ್ತು, ನಮ್ಮ ಮಾಲಕರಿಗೆ ಸ್ವಲ್ಪ ಮೋಡ ಕೌದೈತಿ ಇವತ್ತ ತಿಳ್ಕೊಂಡು ಏನು ಮಾಡಿದರು, ಆ ಪಗಡಿ ಆಟವನ್ನು ಸಮಾಪ್ತಿ ಮಾಡಿ ತಮ್ಮ ನಿತ್ಯ ಕರ್ಮಗಳನ್ನು ಮಾಡುವಂಥ ಪ್ರಸಂಗದಾಗ ಪಂಚಾಮೃತ ಅಡಿಗೆಯನ್ನು ತಯಾರು ಮಾಡುವಾಗ, ಸ್ವೀಟ್ ಅಡಿಗೆ ಅಂತೇಳಿ ಹುಗ್ಗಿ ರೆಡಿ ಮಾಡುವಾಗ ತನ್ನ ಬರಲಾಗಿನ ಒಂದು ಹಿಂಗೆ ಉಂಗುರ ಬಿಚ್ಚಿ ಆ ಹಂಡೆದಾಗ ಒಗದು ಬಿಟ್ಲು ಪಾರ್ವತಿ. ತನ್ನ ಬರಲಾಗಿನ ಹೊನ್ನುಂಗುರ ಬಿಚ್ಚಿ ಆ ಹುಗ್ಗಿ ಹಂಡೆದಾಗ ಒಗದು ಬಿಟ್ಲು. ಅವಾಗ ಪರಮಾತ್ಮನಿಗೆ ಹೇಳ್ತಾಳೆ, ಭಗವಂತ, ಹುಟ್ಟು ತಗೊಂಡು ಹುಗ್ಗಿ ತಿರುಗಾಡೋ ಟೈಮ್ದಾಗ ಬಳ್ಳಾಗಿನ ಉಂಗುರ ಬಿಚ್ಚಿ ಹಂಡೆದಾಗ ಬಿತ್ತು, ಇದನ್ನ ಏನಾರೇ ಮಾಡಿ ಹುಡುಕಿ ಕೊಟ್ಟ ಪುಣ್ಯ ಕಟ್ಕೋ. ಬಡ್ಡ್ಯಾಗ ನಿಗಿ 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 ಉರಿ ಹತ್ತೈತಿ, ಮ್ಯಾಗ ಹಂಡೆದಾಗ ಹುಗ್ಗಿ ಕುದ್ಯಾಕತೈತಿ, ಕೈ ಹಾಕವ್ರು ಯಾರು?
ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳ ಪ್ರಯತ್ನ ಮಾಡಿದ್ರೆ ಆಗಲಿಲ್ಲ, ಸಪ್ತ ಋಷಿಗಳ ಪ್ರಯತ್ನ ಮಾಡಿದರೂ ಆಗಲಿಲ್ಲ, ದೇವಾನ ದೇವತೆಗಳಿಗೆಲ್ಲ ಮೆಕ್ಕಿ ಹೋಯಿತು. ಪಾರ್ವತಿ ದೇವಿ ಸುಮ್ಮ ಕೂತ್ಬಿಟ್ಲು. ಯಾವುದಾರು ಒಂದು ವಸ್ತು ಕಳ್ಕೊಂಡಾಗ ಹೆಂಗೆ ದಿಗ್ಭ್ರಮೆಯಾಗಿ ಮನುಷ್ಯ ಕುಂಡಿರ್ತದೋ ಹಂಗೆ ಸುಮ್ಮ ಕೂತು ಬಿಟ್ಟಿದ್ಲು. ಆ ಜಾಗಕ್ಕೆ ಸರಸ್ವತಿನೂ ಬಂದ್ಲು, ಲಕ್ಷ್ಮೀನೂ ಬಂದ್ಲು. ಅವ್ರಿಗೂ ಗುರ್ತಾಗಿತ್ತು, ಏನೇನು ಮಾಡ್ತಾರೆ ಮಾಡಲಿ ರಾಜಗಳು ಅಂದು ಸುಮ್ಮ ಕೂತ್ಬಿಟ್ರು. ಎಲ್ಲರೂ ಪ್ರಯತ್ನ ಮಾಡಿದರು, ದೇವ ದಾನವರಿಗೆಲ್ಲ ಯಾರಿಗೂ ಕೆಲಸ ಆಗಲಿಲ್ಲ. ದ್ವಾರ ಬಾಗಿಲಿಗೆ ನಂದೀಶ್ವರ ನಿಂತಿದ್ದ. ಆವಾಗ ಪರಮಾತ್ಮ ಆತನ, ಬಸವಣ್ಣ ಎಲ್ಲರಿಗೂ ಮಿಕ್ಕಿ ಹೋಯ್ತಪ್ಪ ಇದು, ಈ ಕೆಲಸ ಯಾರಿಂದನ ಆಗವತ್ತು, ಇದು ನಿನ್ನಿಂದ ಮಾತ್ರ ಆಗಬಹುದು, ನೀ ಪ್ರಯತ್ನ ಮಾಡಬಾ. ಆವಾಗ ನಂದೀಶ್ವರ ಬಂದ, ಪಾರ್ವತಿ ಪರಮೇಶ್ವರ ದೇವಾನ ದೇವತೆಗಳಿಗೆಲ್ಲ ಶರಣಾರ್ಥಿಯನ್ನು ಮಾಡಿ ಒಂದು ಮಾತನ್ನು ಹೇಳ್ತಾನೆ. ಆ ಭಗವಂತನ ಕರುಣೆ ಇದ್ದರೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಹುಗ್ಗಿ ಹಂಡ್ಯದ ಹತ್ತಿರ ಒಲಿ ಹತ್ತಿರ ನಿಂತು ತನ್ನ ಕೋಡವನ್ನು ಹಂಡ್ಯದೊಳಗೆ ಬಿಟ್ಟ, ಕೋಡಿನೊಳಗೆ ಉಂಗರವನ್ನು ತೆಗೆದ ಮ್ಯಾಲ ತಂದ ತೋರಿಸಿದ. ಮುಕ್ಕೋಟಿ ದೇವತೆಗಳು ಪರಮೇಶ್ವರ ಪಾರ್ವತಿ ಲಕ್ಷ್ಮೀ ಸರಸ್ವತಿ ಕಣ್ಣಾರೆ ನೋಡಿದರು. ಎಲ್ಲರಿಗೂ ಮಿಕ್ಕಿರ್ತಕ್ಕಂಥ ಈ ಒಂದು ಮಾತವನ್ನು ಈ ಆದಿ ನಂದಿ ಬಸವೇಶ್ವರ ಮಾಡ್ಯಾನ ಅಂತಂದ್ರೆ ಇದು ಒಂದು ಹೌಸಿಯ ಸಂಕೇತ ಅದು ತಿಳ್ಕೊಂಡು ಆ ಬಸವಣ್ಣನ ಕೋಡಿಗೆ ಹತ್ತಿರ್ತಕ್ಕಂಥ ಹುಗ್ಗಿಯನ್ನು ಒರೆಸಿ ಅದಕ್ಕೆ ಬಣ್ಣ ಹಚ್ಚಿ ಕೊಂಬಿಗೆ ಕೊಂಬಣಸ ಹಾಕಿ ಹೊನ್ನುಗ್ಗಿ ಅಂತೇಳಿ ಈ ಭೂಮಂಡಲದಾಗ ತಯಾರಾಯ್ತು ಬಸವಣ್ಣಪ್ಪನಿಂದ. ಕಾರುಣಿ ಹೊನ್ನುಗ್ಗಿ ಅಂತಾರೆ ನೋಡ್ರಿ, ಹೊನ್ನುಗ್ಗಿ ಅವಾಗ ಬಸವಣ್ಣಪ್ಪನಿಂದ ಕೋಡ ತೊಳೆದು ಕೊಂಬಣಸ ಏನು ಹಾಕ್ಯಾರಲ್ಲ ಅದು ಪಾರ್ವತಿ ಉಂಗುರ. ಅವಾಗ ಅದೇ ಹುಗ್ಗಿಯನ್ನು ಬಾಣ ಹಿಡಿದು ಇದು ಕಾರುಣಿ ಹೊನ್ನುಗ್ಗಿ ಅಂಥೇಳಿ ಬಸವಣ್ಣಪ್ಪನಿಂದ ಜಗತ್ತಿನಲ್ಲಿ ನಾವು ನೀವೆಲ್ಲರೂ ಒಂದು ಮಾಡುವಂಥ ಪರಿಪಾಠ ಬಂತು. ಮುಂದೆ ಎಲ್ಲರೂ ಉತ್ಸಾಹದಿಂದ ಇಂಥ ಒಂದು ಕಾರ್ಯವನ್ನು ಬಸವಣ್ಣ ಮಾಡ್ಯಾನ ಅಂತಂದ್ರೆ ಇವನಿಗೆ ಹಿಂಗೆ ಬಿಡಬಾರ್ದು ತಿಳ್ಕೊಂಡು ಕೋಡಿಗೆ ಬಣ್ಣ ಹಚ್ಚಿದ್ರು, ಮುಂದೆ ಮೈತುಂಬ ಜೂಲ ಹಾಕಿದ್ರು, ಹಣಪಟ್ಟು ಕಟ್ಟಿದ್ರು, ಹರಿತಾರದ ಹಗ್ಗಗಳನ್ನು ಹಚ್ಚಿದ್ರು, ಗುಲಾಲ ಪಟಾಕ್ಷಿ ಇಂಥದೆಲ್ಲ ಒಂದು ವೈಭವ ಹೂವು ಹಾರಿಸುತ್ತಾ ಮೆರವಣಿಗೆ ಮಾಡಿದ್ರು. ಅದೇ ಕಾರುಣಿ ಕರಿಯಾಯಿತು ಬಸವಣ್ಣಪ್ಪನಿಗೆ, ಅದೇ ಒಂದು ಕಾರುಣಿ ಕರಿಯಾಯಿತು. ಇಂಥ ಒಂದು ಬಸವಣ್ಣನ ಕೀರ್ತಿಯನ್ನು ಅದಕ್ಕೆ ಬಸವಣ್ಣವ್ರು ಹೇಳಿದರು, ನನಕ್ಕಿಂತ ಸಣ್ಣವ್ರು ಯಾರೂ ಇಲ್ಲ, ಆ ಶಿವನ ಭಕ್ತರಿಗಿಂತ ದೊಡ್ಡವ್ರು ಯಾರೂ ಇಲ್ಲ, ಇದಕ್ಕೆ ನನ್ನ ಮನಸ್ಸೇ ಸಾಕ್ಷಿ, ನಿಮ್ಮೆಲ್ಲರ ಪಾದ ಸಾಕ್ಷಿ ಅಂತ ಬಸವಣ್ಣವರು ಎಷ್ಟು ಸೂಕ್ಷ್ಮ ಹೇಳ್ತಾರೆ. ಬಲ್ಲೇನತ್ತ ನನ್ನಲ್ಲಿ ಸ್ವಲ್ಪ ಬತ್ತಂದ್ರೆ ಮಾಡ ಕೌದೈತೆ ತಿಳ್ಕೊಂಡು ಬಿಡೋದು ಇಲ್ಲ, ನಾ ಎಷ್ಟು ತಿಳ್ಕೊಂಡ್ರೂ ಕಮ್ಮಿನೇ ಅದ, ಎಷ್ಟು ತಿಳ್ಕೊಂಡ್ರೂ ಕಮ್ಮಿನೇ ಅದ. ಅವಾಗ ಒಂದು ಮಾತ ಪುಣ್ಯಾತ್ಮರೇ ತಾವ ಎಲ್ಲರೂ ಕೇಳಿದ್ರಿ, ನಮ್ಮ ಸಂತರು ಹೇಳಿದರು, ನೀತಿ ಮತ್ತು ನೇಮ, ದಾನ ಮತ್ತು ಧರ್ಮ ಅನ್ನತಕ್ಕಂಥ.